YouTube start ಮಾಡಿದ್ದಾರೆ. ಎಷ್ಟೋ ಜನ ಹೇಳ್ತಾರೆ 2025ಲ್ಲಿ YouTube start ಮಾಡೋದೇ ಬೇಡ, ಯಾಕೆಂದರೆ ತುಂಬ ಕಾಂಪಿಟೇಷನ್ನು, CTR ಜಾಸ್ತಿ ಆಗಲ್ಲ, ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಲ್ಲ ಅಂತ. ಹೌದು, ಇವಾಗ ಟ್ರೆಂಡಿಂಗಲ್ಲಿ ಇರೋವಂಥದ್ದು ಯೂಟ್ಯೂಬಲ್ಲಿ ತುಂಬ ಜನ ಯೂಟ್ಯೂಬಿಗೆ ಬರ್ತಾಯಿದ್ದಾರೆ. ಹಾಗಾಗಿ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದಾರೆ ಯೂಟ್ಯೂಬಲ್ಲಿ ಗ್ರೋ ಆಗಲಿಕ್ಕೆ. ಬಟ್ ನಾನೊಂದು ಟ್ರಿಕ್ಕನ್ನು ಹೇಳ್ತೀನಿ, ಯಾರೂ ಈ ಟ್ರಿಕ್ಕನ್ನು ಹೇಳಲ್ಲ, ಬಟ್ ನಾನು ಈ ಟ್ರಿಕ್ಕನ್ನು ಹೇಳ್ತೀನಿ. ಆ ಥರ ನೀವು ಅಪ್ಲೈ ಮಾಡಿದರೆ ಗ್ಯಾರಂಟಿ ವಾಚ್ ಟೈಮು ಮತ್ತು ನೀವು ರೀಚ್ ಮಾಡ್ಬೋದು. ಯಾವ ಥರ ಅಂತಂದರೆ, ನೀವು ಒಂದು ಗ್ರೂಪ್ ಮಾಡ್ಕೊಬೇಕು. ಮಿನಿಮಮ್ 10 ಕಿಲೋಮೀಟರ್ಸ್ ದೂರ ಇದ್ದವ್ರದ್ದು ಒಂದು 5-6 ಜನ ಗ್ರೂಪ್ ಮಾಡಿಕೊಂಡು ಡೀಲಿಂಗ್ ಮಾಡ್ಕೋಬೇಕು. ನಾನು ದಿನ ಒಂದೊಂದು ವೀಡಿಯೋನ ಶೇರ್ ಮಾಡ್ತೀನಿ. ಆ ವಿಡಿಯೋನ ನಿಮ್ಮ ಪ್ಲೇಲಿಸ್ಟಿಗೆ ಹಾಕ್ಕೊಂಡು ನೀವು ವಾಚ್ ಮಾಡಬೇಕಾಗತ್ತೆ ಅಂತ. ಈಗ 5 ಜನ ಒಂದೊಂದು ವೀಡಿಯೋ ಸೇರಿಸಿದ್ರೆ 5 ವೀಡಿಯೋ ಆಗುತ್ತೆ. 5 ವೀಡಿಯೋ ಅವರು ಪ್ಲೇಲಿಸ್ಟಿಗೆ ಹಾಕ್ಕೊಂಡು ಅದನ್ನು ವಾಚ್ ಮಾಡಬೇಕಾಗತ್ತೆ. ಇವಾಗ ನಾನು ಇನ್ನೊಬ್ರದ್ದು ವೀಡಿಯೋ ವಾಚ್ ಮಾಡ್ತಿದ್ದೀನಿ ಅಂದರೆ ಅವ್ರು ಹಾಕಿದ ಲಿಂಕ್ ತಕ್ಷಣವೇ ನಾನು ವಾಚ್ ಮಾಡ್ತಿದ್ದೀನಿ. ಫುಲ್ ವೀಡಿಯೋ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಫುಲ್ ವೀಡಿಯೋ ಕಂಪ್ಲೀಟ್ ಮಾಡ್ತೀನಿ ಅಂತಂದರೆ, 5 ನಿಮಿಷದ ವೀಡಿಯೋ ನಾನು ಫುಲ್ ಏನು ಇಂಟರಪ್ಟ್ ಇಲ್ದೇ ಕಂಪ್ಲೀಟ್ ಮಾಡಿದೆ ಅಂದರೆ 5 ನಿಮಿಷ ನಮಗೆ ಬಂದಾಗೆ. ಹಾಗೆ 5 ಜನ ಕಂಪ್ಲೀಟ್ ಮಾಡ್ತಾರೆ. ಹಾಗಂದರೆ ನಿಮ್ಮದು CTR ಜಾಸ್ತಿ ಆಗುತ್ತೆ, ವ್ಯೂಸು ಜಾಸ್ತಿ ಆಗುತ್ತೆ. ಹಾಗೆಯೇ ಪ್ರಮೋಷನ್ ಮಾಡಲಿಕ್ಕೂ YouTube promote ಮಾಡೇ ಮಾಡುತ್ತೆ, ಬೂಸ್ಟಿಂಗ್ ಆಗೇ ಆಗುತ್ತೆ. ಈ ಟ್ರಿಕ್ಕನ್ನು ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ. ಈಗ ಬಿಗಿನರ್ಸ್ ಆಗಿದ್ದವರಿಗಂತೂ ಈ ಒಂದು ಟ್ರಿಕ್ಕು ತುಂಬಾ ಯೂಸ್ ಆಗುತ್ತೆ. ನೀವು ಆಲ್ಮೋಸ್ಟ್ ಫ್ರೆಂಡ್ಸು, ರಿಲೇಟಿವ್ಸು ಅಥವಾ ನಿಮಗೆ ಸಪೋರ್ಟ್ ಮಾಡೋರು ಯಾರ್ಯಾರು ಇರ್ತಾರೋ ಅವರಿಗೆಲ್ಲ ಪ್ಲೀಸ್ ಹೇಳಿಬಿಟ್ಟು ಅವ್ರ ಪ್ಲೇಲಿಸ್ಟಲ್ಲಿ ನಿಮ್ಮ ವಿಡಿಯೋ ಹಾಕ್ಕೊಂಡು ನೋಡೋಕ್ಕೆ ಹೇಳಿ. ಪ್ಲೇಲಿಸ್ಟ್ ಮಾಡೋದು ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ನಿಮ್ಮ ವಾಚ್ ಟೈಮು ಜಾಸ್ತಿ ಆಗಲಿಕ್ಕೆ.